ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ತುಮಕೂರು ವತಿಯಿಂದ ಗೂಳೂರು ಇತಿಹಾಸ ಪ್ರಸಿದ್ಧ ಮಹಾಗಣಪತಿ ಜಾತ್ರಾ ಮಹೋತ್ಸವದಂದು ಮುಸ್ಲಿಂ ಬಾಂಧವರು ಭಕ್ತಾದಿಗಳಿಗೆ ಪಾನಕ ಹಾಗೂ ಮಜ್ಜಿಗೆ ಹಂಚುವ ಮೂಲಕ ಬಾಂಧವ್ಯವನ್ನು ತೋರಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ದಾದಾಪೀರ್ರವರು, ರಾಜ್ಯಾಧ್ಯಕ್ಷರಾದ ಸಿರಾಜ್ರವರು, ಆರೋಗ್ಯ ರಾಜ್ಯಾಧ್ಯಕ್ಷರು ಹಾಗೂ kmds ಜಿಲ್ಲಾ ಅಧ್ಯಕ್ಷರು ಆದ ಬ್ಲಡ್ ರಫೀರವರು ಹಾಗೂ ಫಯಾಜ್, ಅಸ್ಗರ್ ಮೌಲಾ ಪಾಷಾ, ಗೂಳೂರ್ ನಾಸೀರ್, ಹನ್ನು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.